ಸೊಪ್ಪಿನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಕುಟುಂಬಗಳು ಮನೆಗೆ ಹೋಗಿ ಬರುವುದಕ್ಕೆ ತಿರುಗಾಡಲು ಸವರ್ಣೀಯವರಿಂದ ಅಡ್ಡಿಪಡಿಸುತ್ತಿದ್ದು, ತಿರುಗಾಡಲು ರಸ್ತೆ ಬಿಡಿಸಿಕೊಡುವಂತೆ ಆಗ್ರಹಿಸಿ ಭೀಮ್ ಆರ್ಮಿ ಸಂಘಟನೆಯಿಂದ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟಿಸಿ ಮನವಿಯನ್ನ ಸಲ್ಲಿಸಲಾಯಿತು. ಸೊಪ್ಪಿನಹಳ್ಳಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಸರ್ಕಾರಿ ಮನೆಗಳಲ್ಲಿ ವಾಸಿಸುತ್ತಿರುವ ಪರಿಶಿಷ್ಟ ಜಾತಿಯ ಸ್ವಾಮಿ ರಾಮಯ್ಯ ಮತ್ತು ರಮೇಶ್ ರಾಮಯ್ಯ ಅವರ ಕುಟುಂಬಗಳಿಗೆ ಗ್ರಾಮದ ಕೆಲವು ವ್ಯಕ್ತಿಗಳು ದಾರಿ ತಡೆ ಮಾಡಿ ಗಂಭೀರ ತೊಂದರೆ ನೀಡುತ್ತಿದ್ದಾರೆ. ಮಕ್ಕಳಿಗೆ ಶಾಲೆಗೆ ಹೋಗಲು ಅಡ್ಡಿಪಡಿಸಿರುವುದು, ಮಹಿಳೆಯರ ಮೇಲೆ ಅವಾಚ್ಯ ನಿಂದನೆ, ಬೆಳೆ ಸಾಗಾಟನೆ ತಡೆ, ಬೆಳೆ ಹಾನಿ ಹಾಗೂ ದ್ವಿಚಕ್ರ ವಾಹನ ಕಳವು ಪ್ರಕರಣಗಳು ಸಂಭವಿಸಿದ್ದವೆಂದು ಅವರು ದೂರಿದರು. ಸರ್ವೆ ನಂಬರ್ ಎರಡರ ಖರಾಬು ಜಾಗವನ್ನು ರಸ್ತೆಗಾಗಿ ಬಳಸುವ ಮೂಲಕ ಶಾಶ್ವತ ಪರಿಹಾರ ಒದಗಿಸಬೇಕು ಅಂತ ಆಗ್ರಹಿಸಿದರು.
ನನ್ನ ಹೆಸರು ಪ್ರದೀಪ್ ಅಂತ, ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಹಾಸನ ಜಿಲ್ಲೆಯ ಜಿಲ್ಲಾಧ್ಯಕ್ಷ. ಇವತ್ತು ಹಾಸನ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಹಾಸನ ತಾಲೂಕಿನ ಸೊಪ್ನಹಳ್ಳಿ ಅನ್ನೋ ಗ್ರಾಮದಲ್ಲಿ ಸರ್ವೆ ನಂಬರ್ ಎರಡರಲ್ಲಿ ದಲಿತ ಕುಟುಂಬಗಳು ಮನೆ ಕಟ್ಕೊಂಡಿರ್ತವೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ. ಅಂದಿನಿಂದನೂ ಕೂಡ ಅಲ್ಲಿ ಅಕ್ಕಪಕ್ಕದ ಜಮೀನಿನವರು ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ತೊಂದರೆ ಕೊಡ್ತಾ ಕೊಡ್ತಾ ಇವತ್ತಿನ ದಿನದ ದಿನಮಾನದಲ್ಲಿ ಇವ್ರುಗಳಿಗೆ ಇವ್ರುಗಳ ಮನೆಗೆ ಸ್ವಂತ ಮನೆಗೆ ಹೋಗೋಕ್ಕೆ ಕದ್ದು ಮುಚ್ಚಿ ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ಯಾಕಪ್ಪ ಅಂದರೆ ಇವತ್ತು ಏನು ಸರ್ವೆ ನಂಬರ್ ಎರಡರಲ್ಲಿ ಸುಮಾರು ಸವರ್ಣೀಯರು ಇವ್ರು ಇರುವಂಥ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲರೂ ಕೂಡ ಸವರ್ಣೀಯರೇ ಇದ್ದಾರೆ. ಆದರೆ ಆ ಮಧ್ಯದಲ್ಲಿ ದಲಿತ ಕುಟುಂಬಗಳಿದ್ದು ಈ ಮಕ್ಕಳು ಓಡಾಡುವಂಥ ಕೂಡ ಭಾಳ ಕಷ್ಟ ಇದೆ. ಮಕ್ಕಳುಗಳು ಓಡಾಡುವಂಥ ಸಂದರ್ಭದಲ್ಲಿ ಇವ್ರು ಸ್ಕೂಲ್ಗೆ ಹೋಗೋಂಥ ಈ ಮಗು ಸ್ಕೂಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಈ ಮಗುನ ಮುಂದೆ ಬಿಟ್ಟು ನಾಯಿನ ಹಿಂದೆ ಬಿಟ್ಟು ಕಚ್ಚಿದ್ದಾರೆ, ಇಲ್ಲಿ ಓಡಾಡಬಾರ್ದು ಈ ಮಕ್ಕಳು ಅಂತ. ಆಮೇಲೆ ಈ ಮನೆಯವರು ಮನೆ ಮುಂದೆ ಗಾಡಿ ನಿಲ್ಲಿಸಿದ್ದಾರೆ, ಗಾಡಿ ಕದ್ದಿದ್ದಾರೆ. ಆಮೇಲೆ ಇವ್ರ ಮನೆ ಮನೆ ಹತ್ರ ಹಸು ಕಟ್ಟಾಗಿದ್ದಾರೆ, ಹಸು ಕಟ್ಕೊಂಡು ಹೋಗಿದ್ದಾರೆ. ಪ್ರತಿನಿತ್ಯ ಒಂದಲ್ಲ ಒಂದು ತೊಂದರೆ ಕೊಡ್ತಾ ಅಂದರೆ ಯಾಕಪ್ಪ ಅಂದರೆ ಅವ್ರ ಜಮೀನ್ ಮೇಲೆ ಈ ದಲಿತರು ಓಡಾಡಬಾರ್ದು ಅನ್ನೋ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಪ್ರತಿದಿನ ತೊಂದರೆ ಕೊಡ್ತಾನೆ ಇದ್ದಾರೆ. ಇವತ್ತಿಗೂ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇವತ್ತಿನವರೆಗೂ ಯಾವುದೇ ರೀತಿ ಸ್ಪಂದಿಸ್ತಾ ಇರೋ ಕಾರಣ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಇವರಿಗೆ ರಸ್ತೆ ಬಿಡಿಸ್ಕೊಳ್ಳೋದ್ರಲ್ಲಿ ತಾಲೂಕು ಆಡಳಿತ ವಿಫಲ ಆದರೆ ಅಹೋರಾತ್ರಿ ಧರಣಿ ಇದೇ ಕುಟುಂಬಗಳ ಜೊತೆ ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಸಂಘಟನೆಯೊಂದಿಗೆ ಅಹೋರಾತ್ರಿ ಧರಣಿ ಮಾಡಬೇಕು ಅನ್ನೋಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಹಸೀಲ್ದಾರರು ಈ ಮೂಲಕ ನಾವು ಕೇಳೋದೇಂದ್ರೆ ಇವ್ರಿಗೆ ಅತಿ ಬೇಗ ಇವರಿಗೆ ಓಡಾಡಲಿಕ್ಕೆ ರಸ್ತೆಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಪ್ರದೀಪ್ ಅಂತ, ಭೀಮ್ ಆರ್ಮಿ ಹಾಸನ ಜಿಲ್ಲೆ ಜಿಲ್ಲಾಧ್ಯಕ್ಷ. ನಮ್ಮ ಜೊತೆ ನವೀನ್ ಜಿಲ್ಲಾ ಉಪಾಧ್ಯಕ್ಷ ಇದ್ದಾರೆ. ಹಾಗೆ ಅದೇ ರೀತಿ ವರುಣ್ ಕುಮಾರ್ ಇದ್ದಾರೆ ಮೂತಿಕೆರೆ. ಅದೇ ರೀತಿ ನಮ್ಮ ಚನ್ನರಾಯಪಟ್ಟಣ ತಾಲೂಕು ಉಪಾಧ್ಯಕ್ಷರು ಸಂತೋಷ್ ಇದ್ದಾರೆ. ನಮ್ಮ ತಾಲೂಕು ಅಧ್ಯಕ್ಷರು ಚ ರವಿ ರವಿ ಮಾದಿಯಾಳಿಯವರು ಇದ್ದಾರೆ, ಸಿದ್ದೇಶ್ ಮೂತಿಕೆರೆ ಇದ್ದಾರೆ, ಕಿರಣ್ ಅರಸೀಕೆರೆ ಅವರು ಇದ್ದಾರೆ. ಅದೇ ರೀತಿ ಆ ಸಂಬಂಧಪಟ್ಟ ಗ್ರಾಮಸ್ಥರ ಕುಟುಂಬ ಮಕ್ಕಳು ಕೂಡ ಎಲ್ಲರೂ ಇದ್ದಾರೆ.
ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಉಪಾಧ್ಯಕ್ಷ ನವೀನ್ ಕುಮಾರ್, ವರುಣ್ ಕುಮಾರ್, ಚನ್ನರಾಯಪಟ್ಟಣ ತಾಲೂಕು ಉಪಾಧ್ಯಕ್ಷ ಸಂತೋಷ್, ತಾಲೂಕು ಅಧ್ಯಕ್ಷ ರವಿ, ಸಿದ್ದೇಶ್, ಕಿರಣ್ ಹಾಗೂ ಸಂಬಂಧಪಟ್ಟ ಕುಟುಂಬದವರು ಉಪಸ್ಥಿತರಿದ್ದರು.